ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಶ್ರೀ ಚಂದ್ರಶೇಖರ ಗ್ರಂಥಮಾಲೆ ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 1, ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ರೇಣುಕಾಚಾರ್ಯರು ಇವರನ್ನು ಕುರಿತು ಸಂಶೋಧನಾತ್ಮಕ ಗ್ರಂಥ. ಗ್ರಂಥಕರ್ತರು ಸಾಹಿತ್ಯ ವಿಶಾರದ, ಧರ್ಮ ಸಾಹಿತ್ಯ ಭೂಷಣ, ಧರ್ಮ ಸಾಹಿತ್ಯ ಸುಧಾಕರ ವೇದಮೂರ್ತಿ ಎಂ ಚಂದ್ರಶೇಖರ ಆರಾಧ್ಯ ಬೆಂಗಳೂರು ಇವರು. ನಿನ್ನೆ ದಿವಸ ಜೇಚೇನಿ ಗುರುಗಳ ಒಂದು ಶುಭಾಶೀರ್ವಾದವನ್ನು ಓದಿದೆವು. ಅದು ಬಹಳ ಪಾಂಡಿತ್ಯಪೂರ್ಣವಾದಂಥ ವಿಚಾರ ಅವರು ಬರೆದದ್ದು. ಅದಕ್ಕೆ ಸುಮ್ಮನೆ ಓದ್ಕೊಂಡು ಹೋಗಿದ್ದೆವು. ಇದನ್ನು ಸ್ವಲ್ಪ ನೋಡೋಣ, ಇನ್ನು ಏನಾರ ತಿಳಿತದೇನು ಇದ್ರಾಗಂತ. ಓಂ ಶಮ್ ಅಂತ ಬರ್ದಾರೆ. ಶಮ್ ಅಂದ್ರೆ ಏನೇ? ಓಂ ಶಮ್ ಅಂತ ಶುಭಾಶೀರ್ವಾದ. ಶಮ್ ಅಂದ್ರೆ ಶಂಕರ ಅಂತಾರೋ ಏನಂತಾರೋ. ಧರ್ಮ ಸಾಹಿತ್ಯ ಸುಧಾಕರ ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯರು ಸಹೃದಯರಿಗೆ ಚಿರಪರಿಚಿತರು. ಹಲವಾರು ಸಂಶೋಧನಾತ್ಮಕ ಹೊತ್ತಿಗೆಗಳ ಕರ್ತರು. ವಯೋವೃದ್ಧರಲ್ಲದೆ ಜ್ಞಾನವೃದ್ಧರೂ ಹೌದು. ವಯೋವೃದ್ಧರು ಅಂತ ಜ್ಞಾನವೃದ್ಧರು ಅಂತ ಇಬ್ಬರು ಇರ್ತಾರೆ. ಕೆಲವೊಬ್ಬರಿಗೆ ಬರೇ ವಯಸ್ಸಾಗಿರ್ತದೆ, ಜ್ಞಾನ ಇರಲ್ಲ. ಕೆಲವೊಬ್ರಿಗೆ ಏನಿರ್ತದೆ, ವಯಸ್ಸಾಗಿರಲ್ಲ, ಭಯಂಕರ ಜ್ಞಾನ ಇರ್ತದೆ, ಅಂಥವ್ರಿಗೆ ಜ್ಞಾನ ವೃದ್ಧರಂತಾರ. ಆಚಾರನಿಷ್ಠರಲ್ಲದೆ ಆಚಾರ್ಯನಿಷ್ಠರು. ಈ ಶಬ್ದಗಳು ನೋಡ್ರಿ, ಆಚಾರನಿಷ್ಠ ಮತ್ತೆ ಆಚಾರ್ಯನಿಷ್ಠ ಅಂದ್ರೆ ತಾನು ನಡ್ಕೊಳ್ಳೋದಕ್ಕೆ ಆಚಾರನಿಷ್ಠ, ಮತ್ತ ಇನ್ನೊಬ್ಬರಿಗೆ ಆ ತತ್ವದಂತೆ ನಡೆಸಿದ್ರೆ ಆಚಾರ್ಯನಿಷ್ಠ. ವೃತ್ತಿಯಿಂದಲೂ ನಿವೃತ್ತರಿದ್ದರೂ ಪ್ರವೃತ್ತಿಯಿಂದ ನಿವೃತ್ತರಾಗಿಲ್ಲ. ಇವರ ಪ್ರವೃತ್ತಿ ನಿತ್ಯ ಲಿಂಗಾರ್ಚನೆ ಮತ್ತು ಧರ್ಮ ಸಾಹಿತ್ಯ ಗ್ರಂಥ ರಚನೆ. ಈ ನಿಯತಿಗನುಸರಿಸಿ ಇದೀಗ ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 1 ಸ್ವಯಂ ಜ್ಯೋತಿ ಶ್ರೀ ರೇಣುಕಾಚಾರ್ಯರು ಎಂದು ಹೆಸರಿಸಿ ಒಂದು ಸಂಶೋಧನಾತ್ಮಕ ಕಿರುಹೊತ್ತಿಗೆಯನ್ನು ರೂಪಿಸಿದ್ದಾರೆ. ಇದಕ್ಕೆ ನಮ್ಮ ನಲ್ವರಿಕೆಯನ್ನ ಬಗೆಯಾರೆ ಬಯಸಿದ್ದಾರೆ. ಅಂದ್ರೆ ನಮ್ಮಿಂದ ಒಂದಿಷ್ಟು ಬರಿಬೇಕು ಅಂತ ನಮ್ಮ ಕಡೆಯಿಂದ ಅವ್ರು ಬಯಕೆ ಹೊಂದ್ಯಾರ ಅಂತ ನಿಡುಮಾಮಡಿ ಜಗದ್ಗುರುಗಳು ಹೇಳಕತ್ತಾರ.
ಇದರ ಫಲವೇ ಈ ಎರಡು ನುಡಿ. ಇದಕ್ಕೆ ಇವರಿಟ್ಟ ಹೆಸರು ಹೆಚ್ಚು ಚೆನ್ನ, ಬಹಳ ಚಂದನ ಹೆಸರಿಟ್ಟರ, ಹೆಚ್ಚು ಅರ್ಥಪೂರ್ಣ. ಇನ್ನಾರೆಲ್ಲ ಪೂರ್ವಾಚಾರ್ಯರು. ಪೂರ್ವಾಚಾರ್ಯರು ಅಂದ್ರೆ ಪೂರ್ತಿ ಫಸ್ಟ್ ಇದ್ದವರು ಇವರೆಲ್ಲ ಟಾಪ್. ಇನ್ನೇನೆಲ್ಲ ಧರ್ಮದರ್ಶನ, ಪರಂಪರೆಯ ಪ್ರಜ್ಞೆ ಅರಿದು ಆಚರಿಸುವ ಬಾಳಿಗೆ ಅನಿವಾರ್ಯ. ಅದರಲ್ಲಿಯೂ ಒಳ್ಳೆಯ ನಡೆ ನುಡಿಗಳಿಂದ ಧರ್ಮಗುರುವಾಗಿ ಅಸಂಖ್ಯಾತರನ್ನು ಒಳ್ಳೆಯ ಆಚರಣೆಯಲ್ಲಿ ತೊಡಗಿಸಿ ಕೃತಾರ್ಥರನ್ನಾಗಿಸಿ ಬೆಳ್ಳಂ ಬೆಳಗಿ ಹೋದ ಆದಿ ಆಚಾರ್ಯರ ಪರಂಪರೆ ಅಂದರೆ ಪಾವನ ಚರಿತೆಯ ಪ್ರಜ್ಞೆ ಅತ್ಯಗತ್ಯ. ಈ ರೇಣುಕರ ಬಗ್ಗೆ ತಿಳ್ಕೋಬೇಕಾಗಿದ್ದು ಬಹಳ ಅಗತ್ಯದ ಮನುಷ್ಯ ಜೀವಿಗಳಿಗೆ. ಪ್ರಗತಿ ಪಥದಲ್ಲಿ ಪುರೋಗಮನಕ್ಕೆ, ಪ್ರತಿಪಾಲನಕ್ಕೆ ಮತ್ತು ಪುರುಷಾರ್ಥ ಪ್ರಪನ್ನತ್ವಕ್ಕೆ ಮಿಗಿಲಾಗಿ ಸ್ವಯಂ ಜ್ಯೋತಿ ಸ್ವರೂಪರಾಗಿ ಹೋದ ಜಗದ್ಗುರು ಆದಿಶ್ರೀ ರೇಣುಕಾಚಾರ್ಯರ ಚರಿತ್ರೆ, ಸರ್ವದರ್ಶ ಸಂಸ್ಕೃತಿ ಅದನ್ನು ಅರಿತು ಅರುಹಲು ಪ್ರಯತ್ನಿಸಿದ್ದಾರೆ ಆರಾಧ್ಯರು. ತಾವು ಅರಿತರ ನಮಗೆ ಅರುಹಲಕ್ಕೆ ಪ್ರಯತ್ನಿಸಿದ್ದಾರೆ. ಈ ಪುಟ್ಟ ಪುಸ್ತಿಕೆಯಿಂದ, ಇದೊಂದು ಸಣ್ಣ ಪುಸ್ತಕಲಿಂದ ನಮಗ ತಿಳಿಸಿ ಹೇಳಕ್ ಪ್ರಯತ್ನ ಮಾಡ್ಯಾರ. ಶಿವಾಚಾರ್ಯ ಆದಿರೇಣುಕರು ಶಿವಾದ್ವೈತ ಪರಿಜ್ಞಾನಿ, ಪರಮಾನಂದ ಮೋದಿ, ಮೋದಿ ಅಂದ್ರೆ ಸಂತೋಷ, ಆನಂದ ಹೊಂದವರು. ಶಿವಾಗಮ ಸಂಸ್ಕೃತಿ ಎಂಬ ಸುಧಾ ಸಿಂಧುವನ್ನ ಉನ್ಮೇಷಿಸುವ, ಉಕ್ಕಿಸುವ ಪೂರ್ಣ ಶಶಿ, ಶಶಿ ಅಂದ್ರೆ ಚಂದ್ರ, ಪೂರ್ಣ ಚಂದ್ರ. ಸಂಸಾರಿಕ ಸರ್ವ ವಾಸನಾ ದೋಷ ದೂರ, ಶಿವಾಚಾರ ವೀರ ಧೀರ ಪೃಥ್ವಿ ತತ್ವದೊಡೆಯರಾದ ಪೂರ್ವ ರೇಣುಕಾಚಾರ್ಯರು ಏನಿದ್ರಪ್ಪ ಅಂದ್ರೆ ಇವರು ಫಸ್ಟ್ 12 ಪೃಥ್ವಿ ತತ್ವದ ಒಡೆಯರಿವರು. 12,000 ಪ್ರಚಾರ ಜಂಗಮಕ್ಕೆ ಒಡೆಯರಿವರು. ಒಡೆಯರಾಗಿ ಒಡಗೂಡಿ ಭಾರತೀಯರಿಗೆ ಕ್ರಿಯಾಶೀಲತೆ, ಧರ್ಮದಾಸೋಹ, ತ್ರಿಷಷ್ಟಿಶೀಲ, ಲಿಂಗತತ್ವ, ಶಿವಾದ್ವೈತ ಸಿದ್ಧಾಂತ, ಅಸ್ಪೃಶ್ಯೋದ್ಧಾರ, ಸ್ತ್ರೀ ಸ್ವಾತಂತ್ರ್ಯ ಮೊದಲಾದವುಗಳನ್ನು ಭಾರತದಾದ್ಯಂತ ಸುತ್ತಿ ಸುಳಿದು ಮಹಾಮುನಿ ಅಗಸ್ತ್ಯನೇ ಮೊದಲಾದ ಭಾರತೀಯರೆಲ್ಲರಿಗೂ ಉಪದೇಶಿಸಿ ಉದ್ಧರಿಸಿದುದನ್ನು ಮನಗೊಂಬುವಂತೆ ಆರಾಧ್ಯರು ಅರಿವಿದ್ದಾರೆ.
ಅರಿವು ಗುರುಕರುಣೆ ಇಲ್ಲದೆ ಶಿವಾತ್ಮವಿದ್ಯೆ ಫಲಿಸದು, ಭಕ್ತಿ ಅಂಕುರಿಸದು. ಗುರುಕರುಣೆಯೇ ಮೋಕ್ಷ ಸಾಧನೆ. ಅಂದಣ ಚಂದ. ಲಿಂಗಂ ನಾಸ್ತಿ ಪರಂ ತತ್ವಂ ಅಂತಂದ್ರೆ ಶಿವಯೋಗ ಶಿವಶಕ್ತಿ ಸಮಾಯೋಗಂ ವಿಶ್ವಲಿಂಗಂ ಭಕ್ತನ ಧನಭಾವ ರೂಪನೇ ಜಂಗಮ. ಭಕ್ತನಿಗೆ ತನು ಮನ ಧನ ಅಂತಾರಲ್ಲ, ಧನಭಾವ, ಧನ ಅಂದ್ರೆ ಯಾವ್ದಂದ್ರೆ ಭಕ್ತನ ಧನಭಾವ ರೂಪ ಅಂದ್ರೆ ಅವನೇ ಜಂಗಮ. ಗುರು ಲಿಂಗ ಜಂಗಮರಲ್ಲಿ ಭೇದ ಭಾವ ಸಲ್ಲದು. ಭಸ್ಮವು ಶಿವತೇಜ ಪ್ರತೀಕ, ವೈರಾಗ್ಯದ ಕುರುಹು, ಭವರೋಗ ಸಂಜೀವಿನಿ. ರುದ್ರಾಕ್ಷಿಯು ಪ್ರಾಕೃತ ಕರ್ಮನಾಶಕ, ಭಯಂಕರ ರೋಗಗಳಿಗೆ ಸಿದ್ಧೌಷಧಿ, ಭವಹಾರಿ ಮತ್ತು ತನುಕಾಂತಿವರ್ಧಕ. ಪಂಚಾಕ್ಷರ ಮಂತ್ರವೇ ವೇದ ಆಗಮಗಳ ಜನನಿ, ಪರಮ ಪದವೀವ ಚೈತನ್ಯ ಶಕ್ತಿ. ಗುರುಪಾದವೇ ಆನಂದದ ಪ್ರತೀಕ, ಪಾದೋದಕ ಅಂತದ್ದು. ಮತ್ತೆ ಉದಕವೇ ಭಾವದ ಪ್ರತೀಕ, ಜ್ಞಾನಾನಂದಗಳ ಸಮರಸವೇ ಪಾದೋದಕ. ನೋಡ್ರಿ ಎಷ್ಟು ಚಂದ ಬರ್ದಾರ ಅವ್ರು, ಅಷ್ಟವರ್ಣಗಳನ್ನ ಎಷ್ಟು ಚಂದ ಬಿಡಿಸ್ಯಾರ ಇದ್ರಾಗ. ಪ್ರಸಾದ ಸೇವನೆಯಿಂದ ಭಕ್ತನ ಕಾಯ ಪ್ರಸಾದ ಕಾಯವಾಗಿ ಭವ ಹಿಂಗುವುದು, ಅವನನ್ನ ರೋಗ ಮುಟ್ಟದು. ಆಚಾರ ಪ್ರಥಮೋ ಧರ್ಮ ಎಂಬ ಶಿವಾಚಾರ್ಯ ಸಿದ್ಧಾಂತದಂತೆ ಅಂಗನೇ ಸತಿ ಲಿಂಗವೇ ಪತಿ ಇವೇ ಮೊದಲಾದ ಮಾತುಗಳಲ್ಲಿ ಮಿಂಚಿದ ಚಿಂತನ ಪರತೆ ಇದೆ. ಆಚಾರಗಳ ಬಗ್ಗೆ ಸೂತ್ರಬದ್ಧವಾಗಿ ಸತ್ವಶಾಲಿಯಾಗಿ ಹೇಳಿದ್ದಾರೆ. ಇಂದಿನ ಪರಿಸರಕ್ಕೆ, ಜನತೆಯ ಜೀವನಕ್ಕೆ ಆಚಾರಗಳು ಅತ್ಯಗತ್ಯವಾಗಿವೆ. ಮಣ್ಣು ಮಸಿಯುತ್ತಿರುವಾಗ ಮಾನವತೆ ಮತ್ತೆ ಉಳಿದು ಬಾಳಲು ಅನುವಾಗುತ್ತದೆ. ಆಚರಣೆಗೆ ಅಳವಟ್ಟಿಲ್ಲ. ಇದೀಗ ಆಚಾರ ಸಂಹಿತೆ ಅದೆಷ್ಟಾದರೂ ಅಗತ್ಯ ತಾನೆ. ಆಚಾರ ವಿಚಾರ ಸಮನ್ವಯ ಸಿದ್ಧಾಂತ, ಸರ್ವ ಸಮತಾಭಾವ, ಸಕ್ರಿಯಶೀಲತೆಯು ವಿಶ್ವದಲ್ಲೆಲ್ಲ ಹುಟ್ಟಬೇಕೆಂಬುದೇ ವಿಶ್ವಜ್ಯೋತಿಯಾದ ಜಗದ್ಗುರು ರೇಣುಕರ ಮಹಾ ಮನೀಷೆ, ಅವರ ಮನಸ್ಸಿನ ಒಂದು ಮನದ ಇಚ್ಛೆ ಅದು. ಅಂತೆಯೇ ದ್ವೀಪಾಂತರವಾದ ಲಂಕೆಗೂ ಹೋಗಿ, ಅಂದ್ರೆ ಬೇರೆ ದ್ವೀಪಕ್ಕೂ ಹೋಗಿ ಅಲ್ಲಿನ ವಿಭೀಷಣನಿಗೆ ಬೋಧಿಸಿದರಲ್ಲದೆ ಆತನ ಆಶಯದಂತೆ ಮುಕ್ಕೋಟಿ ಲಿಂಗ ಸ್ಥಾಪನಾ ರೂಪ ಲೋಕೋತ್ತರ ಮಹಾಮಣಿಹವನ್ನು ಮಾಡಿದರು. ಇದು ಅತೀಂದ್ರಿಯ ಸಾಮರ್ಥ್ಯಕ್ಕೆ ಹೆಚ್ಚಿನದೇನಲ್ಲ. ಅವ್ರ ಅತೀಂದ್ರಿಯ ಸಾಮರ್ಥ್ಯ ಇತ್ತು, ಅವ್ರು ಇನ್ನೂ ಬಹಳ ಮಾಡುವಷ್ಟು ಸಾಮರ್ಥ್ಯ ಇತ್ತು. ಅದೇನು ಇದು ಮಾಡಿದ್ದೇನು ದೊಡ್ಡ ವಿಷಯ ಅಲ್ಲ, ಇದ್ರ ಬಗ್ಗೆ ಏನು ಅಚ್ಚರಿ ಪಡಬೇಕಾಗಿಲ್ಲ. ನಿಮ್ನ ವರ್ಗದ ಮಾತಂಗನನ್ನು ಎತ್ತಿ ಉದ್ಧರಿಸಿದ ಪ್ರಸಂಗ ರೋಮಾಂಚಕಾರಿಯಾಗಿದೆ. ಜಗದ್ಗುರು ರೇಣುಕರ ಸತ್ಯಾನ್ವೇಷಣೆಗೂ ಮೋಕ್ಷ ಸಾಧನೆಗೂ ಜಾತಿ ಕುಲ ಪಂಥಗಳ ಹಂಗಿಲ್ಲ. ಎಲ್ಲ ಮಾನವರು ಸದಾಚಾರಿಗಳಾಗಿ ಸದ್ಗುರುವನ್ನು ಆಶ್ರಯಿಸಿ ಅವರ ಕೃಪೆಗೆ ಪಾತ್ರರಾಗಿ ಪುನೀತರಾಗಬೇಕು. ಇಂತಿದು ವಾಚ್ಯವಾಗಿದೆ, ಗ್ರಾಹ್ಯವಾಗಿದೆ. ಬಸವಣ್ಣವ್ರ ಹೆಂಗ ಹರಳಯ್ಯನಿಗೆ ಶರಣು ಶರಣಾರ್ಥಿ ಅಂತ ಹೇಳಿ ತೆಕ್ಕಿಗೆ ಹಾಕೋತಾರ, ಹಂಗ ಇಲ್ಲೇನದ ಮಾತಂಗ ಅನ್ನೋನಿಗೆ ರೇಣುಕರು ಹೆಂಗ ಉದ್ಧಾರ ಮಾಡ್ತಾರ ಅನ್ನೋದು ಮುಂದಿನ ಪಾಠದಾಗ ಬರ್ತದ. ಪುಟ 27ರಾಗ ಇದೆಲ್ಲ ಹೇಳ್ತಾರ. ಇವತ್ತ PDF ಹಾಕಿನಿ ನೋಡಿರಿಲ್ಲ, ಅಭಿನವ ರೇವಣ ಸಿದ್ಧರದ
ನೋಡಿ ಸರ್, ನಾಳೆ ಒಬ್ಬ ತೆಗ್ಸ್ಕೊಂತ.
73 ಪುಟಗಳದ. ಬ್ಯಾಕ್ ಟು ಬ್ಯಾಕ್ ಮಾಡಿದ್ರೆ 36 ಪುಟ ಆಗ್ತದ. ಪ್ರಿಂಟ್ ತೆಗೆಸುವ.
ಹಾಂ, ಬಿಟ್ಟು ತೆಗ್ಸ್ಕೊಂತ ಸರ್, ತೆಗ್ಸ್ಕೊಂತ.
ಮುಂದೆ ಅದಕ್ಕೆ ನಾನೇನ್ ಮಾಡಿದೆ, ಅವ ಬೇರೆ ಜೆರಾಕ್ಸ್ ಮಾಡ್ಲಕತ್ತ, ಬೇರೆ ಜೆರಾಕ್ಸ್ ಮಾಡಬೇಡ, ನನಗೇನು PDF ಮಾಡಿದಿ ಅದರ್ಲಿಂತೆ ನೀನು ಪ್ರಿಂಟ್ ತೆಗೆದು ಕೊಡ್ಬೇಕಂತ ಹೇಳ್ದ ಅವನಿಗೆ. ಆ PDF ಲಿಂತೆ ಪ್ರಿಂಟ್ ತೆಗಿಸ್ದೆ. ಅಲ್ಲಿ ನಡ್ಬರ್ಕ್ ಒಂದು ಯಾವ್ದೋ ಒಂದು ಪೇಜ್ ಹಿಂಗ ಅದು ಟರ್ನ್ ಮಾಡ್ಲಾರ್ದೆ ಅಟ್ಲಿಟ್ಟು ಹೋಗಿತ್ತದು. ಅದು ಮತ್ತೆ ಸೀದಾ ಮಾಡ್ಸೀನಿ. ಅದು ಪ್ರಿಂಟ್ ತೆಗೆದ್ಮೇಲೆ ಗೊತ್ತಾಗ್ತದೆ ನಿಮಗೆ. ಒಂದು ಪೇಜ್ ಸೀದಾ ಮಾಡಿಸಿ ಮತ್ತೆ ಕರೆಕ್ಟ್ ಮಾಡಿ ನಾವು. ಮುಂದೆ ಮಣಿಭದ್ರ ದಮಯಂತಿಯರಂತಹ ಅನೇಕ ದಂಪತಿಗಳಿಗೆ ಬೋಧಿಸಿ ಅವರನ್ನು ಶಿವಾಚಾರದವರನ್ನು ಶಿವಾಚಾರಿಣಿಯರನ್ನಾಗಿ ಮಾಡಿದ ಶಿವಾಚಾರ್ಯರ ಶಕ್ತಿ ಸಣ್ಣದೇನಲ್ಲ. ಶಿವಾಚಾರ ಸಂಸ್ಕೃತಿಯ ಹಬ್ಬಗೆ ಅಂದು ಹಲವು ಮುಖಗಳಲ್ಲಿ ಅವರಿಂದ ಮುನ್ನಡೆಯಿತು. ಪೇಜ್ ನಂಬರ್ 4. ಅಸ್ಪೃಶ್ಯೋದ್ಧಾರ, ಸ್ತ್ರೀ ಸ್ವಾತಂತ್ರ್ಯ, ಕಾಯಕ ತತ್ವ, ದಾಸೋಹ ಪದ್ಧತಿ, ದೈನದಲಿತೋದ್ಧಾರ, ನೈತಿಕ ಜೀವನ ಮುಂತಾದ ಮಾನವೀಯ ತತ್ವಗಳನ್ನು ಬೋಧಿಸಿದರು. ಪುಟ 34ರಲ್ಲಿ ಇವೆಲ್ಲ ಬರ್ತವ. ಆದಿರೇಣುಕರ ಚಾರಿತ್ರ್ಯದ ಜೊತೆಗೆ ಆಧುನಿಕ ಶ್ರೀ ರೇವಣಸಿದ್ಧರ, ಇವರ ಪುತ್ರ ಶ್ರೀ ರುದ್ರಮುನಿದೇವ ಇವರುಗಳ ಪವಿತ್ರ ಚರಿತ್ರನ ನಿರೂಪಣವಿದೆ. ಮಿಗಿಲಾಗಿ ಕೊನೆಯಲ್ಲಿ ಅಗಸ್ತ್ಯ ಕೃತ ರೇಣುಕೇಂದ್ರಾಷ್ಟಕ ಒಂದನ್ನು ಸಂಗ್ರಹಿಸಿ ಪ್ರಕಟಿಸಿದ್ದು ಗಮನಾರ್ಹವಾಗಿದೆ. ಅಗಸ್ತ್ಯ ಮಹರ್ಷಿ ಬರೆದದ್ದ ನೋಡ್ರಿ, ರೇಣುಕೇಂದ್ರಾಷ್ಟಕ ಅಂತ. ರೇಣುಕೇಂದ್ರಾಷ್ಟಕ. ಈಗ ಇದು ಅಷ್ಟಕ ಏನು ಈಗ ನಾವು ಓದಿ ಅರ್ಥ ಮಾಡ್ಕೊಂಡೇವಲ್ಲ ಪ್ರಾರ್ಥನೆ ಎಷ್ಟದ ಇದು 9-10 ನುಡಿ ಅದು, ಇದಲ್ಲ ಇದು ಮುಂದೆ ಬರ್ತದ ರೇಣುಕೇಂದ್ರ ಅಷ್ಟಕ. ಈಗ ಎಲ್ಲಿ ಅದು 10-12 ನುಡಿ ಅದು. ಸಂಗ್ರಹಿಸಿ ಪ್ರಕಟಿಸಿದುದು ಗಮನಾರ್ಹವಾಗಿದೆ. ಸುಲಭ ಶೈಲಿಯ ಈ ಕೃತಿ ವಾಚನಾರ್ಹವಾಗಿದೆ. ಇದರಂತೆ ಇನ್ನೆರಡು ಭಾಗಗಳು ಬೆಳಕಿಗೆ ಬರಲೆಂದು ಹಾರೈಸೋಣ. ಆರಾಧ್ಯರ ಈ ಸಾಹಿತ್ಯ ಸೇವೆ ಸ್ತುತ್ಯಾರ್ಹವಾಗಿದೆ. ಜಗದ್ಗುರು ಮಾಮಿಡಿ ಸಿಂಹಾಸನಾಧೀಶ್ವರ ಶ್ರೀ ಜೇಚನಿ ಸ ಅಂತ ಇದು 87 5/3/87ನೇ ಇಸ್ವಿಯಾಗ ಇದು ತಯಾರಾಗ್ಯದ ಬುಕ್. ಇದು ನಿನ್ನೆ ಓದಿದ್ದೆವು, ಅದನ್ನು ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗಿ ಓದಮ ಅಂತ ಓದಿದೆವು. ಈಗ ಅಭಿಪ್ರಾಯಗಳು, ಈಗ ಒಬ್ಬರದ ಅಭಿಪ್ರಾಯ ಓದಮ, ಮತ್ತು ನಾಳೆ ಮತ್ತೊಬ್ಬರದ ಅಭಿಪ್ರಾಯ ಓದಮ. ಈ ಗ್ರಂಥದ ಬಗ್ಗೆ ಅಭಿಪ್ರಾಯ. ಸಂಗೀತ ಭೂಷಣ, ಗಾನ ಕಲಾ ಪ್ರಪೂರ್ಣ, ಸಂಗೀತ ಕಲಾರತ್ನ MS Shelvapullayangar, Shri Nrusimha Nilaya, 18 Annayyappa block, Kumar park, ಪಶ್ಚಿಮ ಬಡಾವಣೆ, ಬೆಂಗಳೂರು 20. ಸಾಹಿತ್ಯ ವಿಶಾರದ, ಧರ್ಮ ಸಾಹಿತ್ಯ ಭೂಷಣ, ಧರ್ಮ ಸಾಹಿತ್ಯ ಸುಧಾಕರ ಮುಂತಾದ ಬಿರುದಾಂಕಗಳಿಂದ ಶ್ರೀ ಚಂದ್ರಶೇಖರ ಆರಾಧ್ಯರು ತಮ್ಮ ವಿದ್ಯೆ, ವಿನಯ, ಸದಾಚಾರ, ಆಧ್ಯಾತ್ಮಗಳಿಂದ ಆದರಣೀಯರಾಗಿರುವರು. ನೋಡ್ರಿ, ಅಷ್ಟು ಚಲೋ ಮನುಷ್ಯ ಇರೋ ಹೆಂಗೆ ಎಷ್ಟು ಚಂದ ಹೊಗಳ್ಯಾರ ನೋಡ್ರಿ ಅವ್ರ ಕಾಲದವರು. ಇವರು ಕೇಂದ್ರ ಸರ್ಕಾರದ ಉನ್ನತ ಪದವಿಯಿಂದ ನಿವೃತ್ತರಾದರೂ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಇದ್ರ ನೋಡ್ರಿ ಅವರು, ತಮ್ಮ ವಿಶ್ರಾಂತಿ ಕಾಲವನ್ನ ಧರ್ಮ ಗ್ರಂಥಗಳ ರಚನೆಗಾಗಿ ಮೀಸಲಿಟ್ಟಿರುವುದು ಸ್ತುತ್ಯಾರ್ಹ. ಶ್ರೀ ಆರಾಧ್ಯರು ಈಗಾಗಲೇ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ, ವೀರೇಶ ಷಡ್ಲೀಲಾ ದರ್ಶನ, ಶಿವಾದ್ವೈತ ದರ್ಶನ, ವಚನಾಮೃತ, ವಿವೇಕಪೂರ್ಣ ವಚನಾಮೃತ, ಅರುಣಾಚಲ ಶಿವದರ್ಶನ, ಮಹಾಶಿವರಾತ್ರಿ, ಶ್ರೀ ರೇಣುಕ ಸುಪ್ರಭಾತ ಮುಂತಾದ ಸಂಶೋಧನಾತ್ಮಕ ಕೃತಿಗಳನ್ನು ರಚಿಸಿ ಪೂಜ್ಯ ರಂಭಾಪುರಿ ಜಗದ್ಗುರುಗಳ, ಪೂಜ್ಯ ಉಜ್ಜಯಿನಿ ಜಗದ್ಗುರುಗಳ, ಪೂಜ್ಯ ಶ್ರೀ ಶ್ರೀಶೈಲ ಜಗದ್ಗುರುಗಳ, ಪೂಜ್ಯ ಸುತ್ತೂರು ಜಗದ್ಗುರುಗಳ ಹಾಗೂ ಆಸ್ಥಾನ ವಿದ್ವಾಂಸರು ಮತ್ತು ಹಿರಿಯ ಸಾಹಿತಿಗಳ ಪ್ರಶಂಸೆ ಮತ್ತು ಸನ್ಮಾನಕ್ಕೆ ಪಾತ್ರರಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಖ್ಯಾತಿ ಪಡೆದಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಶ್ರೀ ಆರಾಧ್ಯರು ಈಗ ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 1 ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ರೇಣುಕಾಚಾರ್ಯರು ಎಂಬ ಸಂಶೋಧನಾತ್ಮಕ ಗ್ರಂಥವನ್ನು ವೇದ, ಆಗಮ, ಉಪನಿಷತ್, ಶ್ರುತಿ, ಪುರಾಣ, ರಾಮಾಯಣ, ಮಹಾಭಾರತ ಮುಂತಾದ ಸನಾತನ ಪ್ರಮಾಣ ಗ್ರಂಥಗಳ ಆಧಾರದ ಮೇಲೆ ಸರಳ ಸುಂದರ ಶೈಲಿಯಲ್ಲಿ ಸರ್ವರಿಗೂ ಸುಲಭವಾಗಿ ತಿಳಿಯುವಂತೆ ರಚಿಸಿ ಆಸ್ತಿಕ ಬಾಂಧವರಿಗೆ ಮಹದ ಉಪಕಾರ ಮಾಡಿರುತ್ತಾರೆ. ಇಂತಹ ಅಧ್ಯಯನ ಓದುಗರಿಗೆ ಶ್ರೀ ಜಗದ್ಗುರು ರೇಣುಕರ ಅವತಾರವನ್ನು ಆದ್ಯಂತವಾಗಿ ಸತ್ಯಾಂಶಗಳಿಂದ ಕಣ್ಣಿಗೆ ಕಟ್ಟಿದಂತೆ ಪ್ರತ್ಯಕ್ಷವಾಗಿಸುತ್ತಿವೆ. ಶ್ರೀ ರೇಣುಕರ ಅವತಾರ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ ಎಂಬ ಶ್ರೀಕೃಷ್ಣ ವಾಣಿಯಂತೆ ಧರ್ಮ ಖಿಲವಾದಾಗ, ಖಿಲ ಅಖಿಲ ಅಂದ್ರ ಒಂದಾಗದು, ಖಿಲ ಅಂದ್ರ ತುಂಡು ತುಂಡಾದಾಗ, ಡ್ಯಾಮೇಜ್ ಆದಾಗ ಏನಾಗ್ತದ, ಧರ್ಮ ಸಂಸ್ಥಾಪನೆಗಾಗಿ ಜಗದೀಶ್ವರನೇ ಹೀಗೆ ಅವತರಿಸಿ ಧರ್ಮ ಮಾರ್ಗದಲ್ಲಿ ನಡೆಸಿದ್ದಾನೆಂಬುದರಲ್ಲಿ ಕಿಂಚಿತ್ತೂ ಸಂಶಯ ಬೇಕಿಲ್ಲ. ಇದೇ ರೀತಿಯ ಅವತಾರ ಸ್ವಯಂ ಜ್ಯೋತಿ ವಿಶ್ವಗುರು ರೇಣುಕಾಚಾರ್ಯರದು. ಧರ್ಮ ಖಿಲವಾದಾಗ ಅಂತಂದ್ರೆ ತುಂಡು ತುಂಡಾದಾಗ, ಸಣ್ಣಾದಾಗ ಅದನ್ನು ಉದ್ಧಾರ ಮಾಡ್ಲಿಕ್ಕ ರೇಣುಕರು ಬಂದರು. ಈ ಗ್ರಂಥವು ನಿಜಕ್ಕೂ ಸಂಶೋಧನಾತ್ಮಕ ಗ್ರಂಥ. ಆಸ್ತಿಕರಿಗೆ ರಸದೌತಣ, ಆಸ್ತಿಕರಲ್ಲದವರನ್ನ ಆಸ್ತಿಕರನ್ನಾಗಿಸುವ ಶಕ್ತಿ ಈ ಗ್ರಂಥಕ್ಕಿದೆ. ಯಾರು ಎದುರತ್ತರ ಅವ್ರಿಗೆ ಸಹಿತ ಆಸ್ತಿಕರನ್ನಾಗಿ ಮಾಡುವ ಶಕ್ತಿ ಈ ಗ್ರಂಥಕ್ಕದ. ನಾನು ಈ ಗ್ರಂಥವನ್ನು ಆಮೂಲಾಗ್ರವಾಗಿ ಅತ್ಯಂತ ಉತ್ಸುಕತೆಯಿಂದ ಓದಿರುವೆನು. ಶ್ರೀಶೈಲ ಶೋತ್ತರೆ ಭಾಗೆ ತ್ರಿಲಿಂಗ ವಿಷಯೇ ಶುಭೆ ಸೋಮೇಶ್ವರಾಭಿಧಾನಸ್ಯ ತತ್ರ ವಾಸವತೋ ಮಮ ಲಿಂಗಾತ್ ಪ್ರಾದುರ್ಭವಿಷ್ಯಸಿ ಮದ್ ದ್ವೈತ ಪರಂ ಶಾಸ್ತ್ರ ವೇದ ವೇದಾಂತ ಸಮ್ಮತಂ ಸ್ಥಾಪಯಿಷ್ಯಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ. ಪುಟ 2ರಲ್ಲಿ ಇದರದ ಡೀಟೇಲ್ಸ್ ಹೇಳ್ತಾರ. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಶಿವನ ಅಪ್ಪಣೆಯಂತೆ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದ ಮುಖದಿಂದ ಉದ್ಭವಿಸಿ ಮಾನವರ ಉದ್ಧಾರಕ್ಕಾಗಿ ಶಕ್ತಿ ವಿಶಿಷ್ಟಾದ್ವೈತವೆಂದು ಹೇಳಲಾದ ಶಿವ ಸಿದ್ಧಾಂತವನ್ನ ತ್ರೇತಾಯುಗದಾದಿಯಲ್ಲಿಯೇ ಸ್ಥಾಪಿಸಿರುವರು. ತ್ರೇತಾಯುಗದಾದಿ ಅಂದರೆ ಅದೇ ವಿಭೀಷಣನ. ಅಲ್ಲದೆ ಅಗಸ್ತ್ಯ ಮಹರ್ಷಿಗಳಿಗೆ ಶಿವ ಸಿದ್ಧಾಂತದ ಉಪದೇಶ, ವಿಭೀಷಣನ ಪ್ರಾರ್ಥನೆಯಂತೆ ಲಂಕೆಯಲ್ಲಿ ಏಕಕಾಲದಲ್ಲಿ 3 ಕೋಟಿ ಗುರುರೂಪ ಧರಿಸಿ 3 ಕೋಟಿ ಲಿಂಗಗಳನ್ನು ಸ್ಥಾಪಿಸಿದುದು, ಮಾದಿಗ ಮಾತಂಗನಿಗೆ ಶಿವದೀಕ್ಷೆ ನೀಡಿದ್ದು, ದೀನ ದಲಿತರಿಗೆ ದಾಸೋಹ ನಿಲಯಗಳನ್ನು, ವಿದ್ಯಾಕೇಂದ್ರಗಳನ್ನು ಸ್ಥಾಪಿಸಿ ಅಸ್ಪೃಶ್ಯತಾ ನಿವಾರಣಾ, ಸ್ತ್ರೀ ಸ್ವಾತಂತ್ರ್ಯ, ಕಾಯಕದ ಹಿರಿಮೆ ಮೊದಲಾದ ಮಾನವೀಯ ಮೌಲ್ಯಗಳನ್ನು ಒಳಗೊಂಡು ತತ್ವಗಳನ್ನು ಇಡೀ ಭಾರತ ದೇಶದಾದ್ಯಂತ ಸಂಚರಿಸಿ ಬೋಧಿಸಿ ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ಮೇಲು ಕೀಳು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಸಮಾನರಾಗಿ ನೋಡಿ ಎಲ್ಲ ಮಾನವರನ್ನ ಗೌರವದಿಂದ ಕಂಡು ತಮ್ಮ ಕರುಣೆಯಿಂದ ಉದ್ಧರಿಸಿರುವರು. ಪುಟ 34, 35ರಾಗ ಇದೆಲ್ಲ ಡಿಟೇಲ್ ಆಗಿ ಹೇಳ್ತಾರೆ. ಅಲ್ಲದೆ ನ ವೀರಶೈವ ಸದೃಶ್ಯಂ ಮತಮಸ್ತಿ ಜಗತ್ಪ್ರಯೇ, ಅಂದರೆ ಜಗಕ್ಕೆಲ್ಲ ಸಾರಿದ ಈ ಮಹಾಚಾರ್ಯರ ಈ ಪಾವನ ಕೃತಿಯನ್ನ ಎಲ್ಲ ಮಾನವರು ಹೆಚ್ಚಾಗಿ ವೀರಶೈವರು ಓದಿ ಕೃತಾರ್ಥರಾಗಲೇಬೇಕು ಎಂದು ಹಾರೈಸುತ್ತೇನೆ. ಇಂತಹ ಧರ್ಮ ಗ್ರಂಥಗಳು ಶ್ರೀ ಆರಾಧ್ಯರ ಲೇಖನಿಯಿಂದ ಹೆಚ್ಚು ಸಂಖ್ಯೆಯಲ್ಲಿ ಹೊರಬಂದು ಆಸ್ತಿಕರಲ್ಲಿ ಧರ್ಮ ಜಾಗೃತಿಯನ್ನು ಉಂಟು ಮಾಡಲೆಂದು ಅದಕ್ಕಾಗಿ ಪರಮೇಶ್ವರನು ಈ ಗ್ರಂಥಕರ್ತರಿಗೆ ಹೆಚ್ಚಿನ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಎಂದು ಹಾರೈಸುತ್ತಾ MS Shelva Pullai Iyengar 1987ರಾಗ ಇವರು ಬರೆದು ಕೊಟ್ಟಾರ.
ಮತ್ತೆ ನಾಳೆ ಡಿ ರೇಣುಕಾಚಾರ್ಯ ಅಂತ ಬರ್ತಾರ. ಇದರದ್ದು ಅವರ ಅಭಿಪ್ರಾಯ ಕೊಟ್ಟವರು ಶಿವಾದ್ವೈತ ವಾರಿಧಿ ಪಂಡಿತ ರತ್ನ ರೇಣುಕಾಚಾರ್ಯ ಅಂತ ಒಬ್ಬ ಪಂಡಿತ ರತ್ನರು ಅವ್ರು ತಮ್ಮ ಅಭಿಪ್ರಾಯವನ್ನ ಹೇಳ್ತಾರ. ಇವ್ರದ ಅಭಿಪ್ರಾಯ ಆದ್ಮೇಲೆ ನೆಕ್ಸ್ಟ್ ರಾಮಚಂದ್ರನ್ ಅಂತ ಒಬ್ರು, ಮತ್ತೆ ನಂಜುಂಡಾರಾಧ್ಯ ಅಂತ ಒಬ್ರು, ಇನ್ನೊಂದಿಬ್ಬರು ಮೂವರು ತಮ್ಮ ಅಭಿಪ್ರಾಯಗಳು ಹೇಳ್ತಾರೆ. ಅದಾದ್ಮೇಲೆ ಮುಂದೆ ಇದ್ರ ಪಾಠ ಸ್ಟಾರ್ಟ್ ಆಗ್ತದ. ಎಲ್ಲರೂ ಇಂಥ ಒಂದು ಗ್ರಂಥ ಬರೆದಾಗ ಎಷ್ಟು ಹೃತ್ಪೂರ್ವಕವಾಗಿ ಆಶೀರ್ವಾದ ಮಾಡ್ಯಾರ. ಅವ್ರು ಯಾರೂ ಸಣ್ಣ ವ್ಯಕ್ತಿಗಳಲ್ಲ. ಇಂಥ ಒಂದು ಸಂಶೋಧನಾ ಕಾರ್ಯ ಮಾಡಿದರೆ ಪರಮಾತ್ಮನ ಆಶೀರ್ವಾದ ಹರಿದು ಬರ್ತದೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಶರಣು ಶರಣ. ಎಲ್ಲ ನಿದ್ದೆ ಹತ್ತಿ ಬಿಟ್ಟದೇನೆಲ್ಲ ಮಕ್ಕೊಂಬಿಟ್ರಿ.
ಇಲ್ಲಿ
ಎಲ್ಲ ಗುರುಗಳಿಗೂ ಶರಣ ಶರಣ.
ಎಲ್ಲ ಮಹಾತ್ಮರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಮನೀಶ್.
ಪೂಜ್ಯ ಗುರುಗಳನ್ನು ಮೊದಲುಗೊಂಡು ಎಲ್ಲ ಮಹಾತ್ಮರಿಗೂ ಅನಂತ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರ.
ಎಲ್ಲರಿಗೂ ಶರಣ ಶರಣಾರ್ಥಿ.
ಚಲೋ ಅನುಭವ ಮಾತು ಹೇಳಿದ್ರಿ ತಾವು.
ಹೋರಪ್ಪ,
ಅನುಭವ ಮಾತು ಭಾರಿ ಹೇಳ್ರಿ.
ಏನಿಲ್ರಿ, ಎಲ್ಲ ಸಿಕ್ಕಿದ್ದು ನೋಡಕತ್ತಿದ್ದಿಲ್ಲ.
ಬಂದ್ರ ಬಂದ್ರ ತಂದೆ ತಾಯಿ,
ಹ್ಞೂ,
ಬಂಧು ಬಳಗ.
ಅವು ನಮ್ಮ ಸ್ವಂತ ಇದ್ರಾಗ್ರಿ, ಅವು ಎಲ್ಲ ಗ್ರಾಮೀಣ ಇದ್ರೊಳಗಾಗ ಸಂಗ್ರಹ ಮಾಡಿದ್ರಿ ಅವು. ತಂದ್ರ ಬಂದ್ರ ತಂದೆ ತಾಯಿ, ಮಾಡಿದ್ರ ಮಟ್ಟಿದ್ರ ಮಡದಿ ಮಕ್ಕಳು, ಕೊಟ್ರ ತಗೊಂಡ್ರ ಅಕ್ಕ ತಂಗಿ, ಬಂದ್ರ ಹೋದ್ರ ಬಂಧು ಬಳಗ.
ಬಂಧು ಬಳಗ ನಾಲ್ಕು ನಾಲ್ಕು ಇದು ಹೇಳಿದ್ರಿ. ಚಲೋ ರೀ.
ಹ್ಞೂನ್ರಿ, ನಾಲ್ಕ್ರಿ ನಾಲ್ಕ್ರಿ. ಇದ್ರಾಗ ಒಂದು ಕಡಿಮೆ ಅಂತಂದ್ರ ಅವ್ರ ಯಾರೋ ನಾವ್ ಯಾರೋ.
ಹೌದೌದು, ಗ್ಯಾರಂಟಿ ಇಲ್ಲ, 100% ಅದು.
ಹ್ಞೂನ್ರಿ, ನಿಜವಾಗಿಯೂ ಯಾರು ಬೇಕಾಗಿಲ್ರಿ.
ಇದು ವೇದ ವಾಕ್ಯ.
ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಅವಲಂಬನೆ ಮಾಡಿರ್ತಾರ. ಸಕ್ರೆ ಚೀಲದಾಗ ಇರು ಸಕ್ರೆ ಇರು ಮಟ್ಟ ಇರು ಮುಟ್ತಾವ, ಸಕ್ರೆ ಖಾಲಿ ಆದ ಕೂಡಲೇ ಹಂಗ ಹೋಕ್ಕವ ಹಂಗ.
ಇದು ಹೋಗ್ಬಿಡ್ತಾರ.
ಈಗ ಒಂದ್ ದೃಷ್ಟಾಂತ ಉದಾಹರಣೆ ಸತ್ಯದ ಆದದ್ದು ನೋಡಿದ್ವಿ. ಈಗ
ಹಾಂ ಸರಿ.
ಒಬ್ರು ತಂದೆಗೆ ಒಬ್ಬನ ಮಗ ಲಗ್ನ ಮಾಡಿದ, ಇಬ್ಬರು ಗಂಡು ಮಕ್ಕಳಾದ್ರು ಮಗ ಸತ್ತು ಹೋಗ್ಬಿಟ್ಟ. ಅವ ಆ ಸೊಸಿ ಮತ್ತ ಮಗ ಇನ್ನ ದುಡ್ಡು ಸೊಸಿನ ಅವಾಗ ಹೊಟ್ಟೆ ಉಪಜೀವನ ಮಾಡ್ಬೇಕಂತೇಳಿ ಸೊಸಿ ಅಂತೇಳಿ ಇದ್ನಂತಂದ್ರ ಅವನ್ ಬಡ್ದು ಹೊಡೆದು ಮಾಡಿ ಹೊಟ್ಟಿಗೆ ಸಹಿತ ಕೂಳ ಹಾಕಿದಿಲ್ಲ ಹೆಣ್ಮಗಳು. ಈಗ ಅವ ಎಲ್ಲೋ ದಾನ ಮಾಡ್ಕೊಂಡ್ ತಿಂದು ಇದನ್ ಮಾಡಕತ್ತಿದ, ಕಂಡಪಟ್ಟಿ ರೊಕ್ಕ ಆಸ್ತಿ ಐತಂತ ಒಂದ್ ಬ್ಯಾಂಕ್ನಾಗ. ಈಗ ಆರಾಮಿಲ್ದಂಗಾಗಿ 10 ದಿವ್ಸ ಇತ್ತು ತೋರ್ಸ್ಕೊಂಬಂದಾರ. ಈಗ ಅವನ್ ರೊಕ್ಕ ಅದನ್ನ ಸಹಿ ಮಾಡಿಸ್ಕೊಳ್ಳಾಕ ಅವನಷ್ಟು ಮೇಲ್ ಓದೋದು ಅದನ್ನ ಅಗದಿ ಅವನೇನ್ ಈ ದ್ವಾಪನ ಇವ್ರು ಇಷ್ಟು ಚಂದ ಮಾಡ್ಯಾರಪ್ಪ ಅನ್ನೋಂಗ್ ಮಾಡ್ತಾರೆ. ಈಗ ಅವೆಲ್ಲ ದುಡ್ಡು ಕಂಡಪಟ್ಟಿ ಆಸ್ತಿ ಐತಂತ್ರಿ, ಅವ್ನ ದುಡ್ಡು ಐತಂತ ಅದನ್ನ ತಮ್ಮ ಹೆಸರಲ್ಲೇ ಮಾಡ್ಕೊಳಕ. ಮಗ ಸತ್ತು ಏನ ಸಸಿ ಅದಾರ, ಇಬ್ರು ಮೊಮ್ಮಕ್ಕಳು ಅದಾರ. ಮೊದ್ಲಕ್ ಊಟನ ಕೊಟ್ಟಿಲ್ಲ ಅಂತ ಅವಾಗ.
ನೋಡಿ ಈಗ ಕೊಡ್ತಾರೆ.
ಈಗಂದ್ರೆ ಏನು ಹಿಂಗ ನಡ್ಕೊಂಡ್ರ ನಮ್ಮ ಇವ್ರು ಕಾಯಂ ಅಂತೇಳಿ ಆ ದುಡ್ಡು ಅದನ್ನೆಲ್ಲಾನು ಸಹಿ ತಗೊಳಕ್ ಅಷ್ಟೆಲ್ಲ ಇದು ಮಾಡಕತ್ತಾರಂತ್ರಿ. ಅದಕ್ಕ ಎಲ್ಲ ನಮ್ಮ ಹತ್ರ ಏನಾರ ಇದ್ರನ ಎಲ್ಲಾರು ಸುತ್ತು ಕಡೆ ಸುಳಿತಾರ.
ಹೌದು.
ನಮ್ಮ ಹತ್ರ ಏನೂ ಇಲ್ಲ ಅಂತಂದ್ರೆ ಯಾರು ನೋಡುದಿಲ್ಲ, ಯಾರು ಹೊಳ್ಳಿ ನೋಡುದಿಲ್ಲ.
ಇವ್ರು ಮಾಡ್ತಾರೆ.
ಐತಂದಾಗ ಮಾಡುದ್ರಪ್ಪ, ಇಲ್ಲಂದ್ರೆ ಇಲ್ಲ ಇಲ್ಲ. ಅದಕ್ಕ ಈ ಸಂಸಾರದೊಳಗ ಯಾರಿಗ ಯಾರು ಇಲ್ಲ, ಎರವಿನ ಸಂಸಾರ ನೀರ ಮೇಲಿನ ಗುರುಳಿ ನಿಜವಲ್ಲರು ಎಂದಿದ್ದ ಕರೆ ಅವರು ದಾಸರಾಡಿ. ಯಾರಿಗ್ಯಾರು ಬೇಕಾಗಿಲ್ಲ, ಯಾರಿಗ್ಯಾರು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಎರಡೂ ಸಂಬಂಧ ಇಲ್ಲ. ಹೆಂಡತಿಗೆ ಇದು ಐತೆ ಅವ ಇದು ಮಾಡ್ತಾನ, ಸ್ವಲ್ಪ ಸಲ ಹೆಂಡತಿ ನೋಡ್ತಾನ,
ಹೆಂಡತಿ ಹೆಂಡತಿ ಸುಖ ಐತಂತ ಗಂಡ ತುಳಿದಾಡಿ ಹೆಂಡತಿಲಿಂದ ಸುಖ ಪಟ್ಟೆನಂತ, ಹೆಂಡತಿ ಹೆಂಡತಿ ಸುಖ ಐತನಂತಂತಂದ್ರ ಆಕೆ ಹೆಂಡತಿ ಯಾಕೆ ಗಂಡನ ಬಯಸ್ಬೇಕು? ಹಂಗಾರ ತಾನು ಸುಖ ಸ್ವರೂಪ ಆಗಿದ್ದು ಗಂಡನ ಯಾಕೆ ಬಯಸ್ಬೇಕು? ಗಂಡನಿಂದ ಸುಖ ಐತಿ ಅಂತ ಹೆಂಡತಿ ತಿಳ್ಕೊಳುತ್ತ, ಹೆಂಡತಿಯಿಂದ ಸುಖ ಐತಿ ಅಂತ ಗಂಡ ತಿಳ್ಕೊಳುತ್ತ. ಸುಖ ಅನ್ನೋದು ನಮ್ಮ ಸ್ವರೂಪ, ಗಂಡನಂತೇಳಿ ಇಲ್ಲ ಹೆಂಡತಿ ಅಂತೇಳಿ ಇಲ್ಲ ಅನ್ನುವಂಥ ನಿರ್ದಿಷ್ಟ ಭಾವ ನಮ್ಮಲ್ಲಿ ಬರುವುದಲ್ಲ. ಸುಖ ಸ್ವರೂಪರೇ ನಾವು, ನಾವು ಸುಖ ಸ್ವರೂಪರಾಗಿದ್ದು ನಮ್ಮ ಸುಖವನ್ನ ಹೆಂಡತಿ ಮೇಲೆ ಆರೋಪ ಮಾಡಿಕೊಂಡು ಹೆಂಡತಿಯಿಂದ ಸುಖ ಪಟ್ಟಂತ ಗಂಡ ತಿಳ್ಕೊಂತಾನ. ಹೆಂಡತಿ ತನ್ನ ಸುಖವನ್ನೇ ಗಂಡನ ಮೇಲೆ ಆರೋಪ ಮಾಡ್ಕೊಂಡು ಗಂಡನಿಂದ ಸುಖ ಪಟ್ಟಂತ ಹೆಂಡತಿ ತಿಳ್ಕೊಂತಾಳ. ಸುಖ ಅನ್ನೋದು ಹೆಂಡತಿ ಅಂತೇಳಿಲ್ಲ, ಗಂಡನ ಅಂತೇಳಿಲ್ಲ. ಸುಖ ಅನ್ನೋದು ನಮ್ಮ ಸ್ವರೂಪ. ಆ ನಮ್ಮ ಸ್ವರೂಪವಾಗಿರ್ತಕ್ಕಂಥ ಸುಖವನ್ನು ಮರೆತು ವಿಷಯಾದಿಗಳಲ್ಲಿ ಸುಖ ಸಿಕ್ಕೈತೆ ಅಂತ ಬೆನ್ನ.
ಎಲ್ಲ ಕ್ಲೋಸ್ ಆಗಿ.
ಬೆನ್ನು ಹತ್ತಿ ಬಿಟ್ಟಿವಿ. ಅದಕ್ಕ ಎಲ್ಲ ಹೆಂಗೈತಂತಂದ್ರ ಈ ಸಂಸಾರದೊಳಗೆ ಬಿದ್ದು ಹೊಳ್ಳಾಡಿ ಅದರಿಂದ ಸುಖ ಐತಿ, ಇದರಿಂದ ಸಂತ್ಯಾಗ ಮೇಯು ದನ ಇದ್ದಂಗ್ರಿ ಅಪ್ಪರ. ಕಾಯಿಪಲ್ಯ ಸಂತ್ಯಾಗ ದನ ಹೋಗ್ತಾವಲ್ರಿ, ದಾಳಿ ದನ ಅಂತೇಳಿ ಕಾಯಿಪಲ್ಯ ಸಂತ್ಯಾಗ ಅಡ್ಡಾಡ್ತಿರ್ತಾವ ನೋಡಿದ್ನ ಗದಿನಾಗ. ಮೊದಲು ಹೋಗಿ ಒಂದ್ ಬುಟ್ಟ್ಯಾಗ ಒಂದ್ ಬಾಯಿ ಇರುತ್ತ, ಅವ್ರೊಂದು ಈ ಬಡಗಿ ಹಿಡ್ಕೊಂಡ್ ಕುಂತಿರ್ತಾರ, ಒಂದ್ ಮೊಳ ದೀಡ್ ಮೊಳ ಬಡಗಿ ಹಿಡ್ಕೊಂಡ್ ಕುಂತಿರ್ತಾರ ಅವ್ರೆಲ್ಲರೂ ಕಾಯಿಪಲ್ಯ ಸಂತ್ಯಾಗ ಮಾರುವರು. ಆ ಬಾಯಾಗ ಬುಟ್ಟ್ಯಾಗ ಬಾಯಿ ಇಟ್ಕೊಳ್ಳೆ ಪಟ್ ನಾವು ಮಾರಿ ಮ್ಯಾಗ ಬಡಿತಾರ, ಮತ್ ಮುಂದಕ್ಕೆ ಹೋಗುತ್ತ, ಮತ್ತೊಂದು ಬುಟ್ಟ್ಯಾಗ ಇಡುತ್ತ ಅಲ್ಲಿ ಬಡಿತಾರ. ಬೆಳಗಿನಿಂದ ಸಾಯಂಕಾಲ ಅಷ್ಟು ಬಾಯಾಗ ಅಷ್ಟು ಬುಟ್ಟ್ಯಾಗ ಬಾಯಿ ಇಟ್ಕೊಂಡ್ ಆಡಿದ್ರು ಬಡತನ ತಿಂದೈತಲ್ಲ, ಹೊರತಾಗಿ ಹೊಟ್ಟೆ ತುಂಬಿಲ್ಲ, ಬರೀ ಬಡತನ ತಿಂದೈತಿ. ಹಂಗ ನಾವು ಸಂತೆಯಲ್ಲಿ ಇರ್ತಕ್ಕಂಥ ದಾಳಿ ದನ ಹೆಂಡತಿ ಅಂತೇಳಿ ಒಂದ್ ಸುಖ ಐತಂತ ಹೋಗ್ತೀವಿ, ಅಲ್ಲೊಟ್ಟು ದುಃಖ ಅನ್ಭವಿಸಿ ಪೆಟ್ಟು ತಿಂದು ಬರ್ತೀವಿ. ಮಕ್ಕಳಿಂದ ಸುಖ ಐತಂತ ಹೋಗ್ತೀವಿ, ಅಲ್ಲೊಟ್ಟು ದುಃಖ ಅನ್ಭವಿಸಿ ಪೆಟ್ಟು ತಿಂದು ಬರ್ತೀವಿ. ಬೆಳಗಿನಿಂದ ಸಾಯಂಕಾಲ ಅಂದ್ರೆ ಹುಟ್ಟಿನಿಂದ ಸಾಯೋವರೆಗೂ ಈ ಪಂಚ ವಿಷಯಾದಿಗಳಲ್ಲಿ ಸುಖ ಆಯ್ತಂತ ಬಾಯಿ ಇಟ್ಕೊಂತ ಬಾಯಿ ಇಟ್ಕೊಂತ ತಿರುಗಾಡ್ವಿ, ಬಡತನ ತಿಂದಿವಿ, ಹೊಟ್ಟೆ ತುಂಬಿಲ್ಲ, ಸುಖ ಅನ್ನೋದು ಗೊತ್ತಾಗಿಲ್ಲ. ಕೊನೆಗೆ ಒಂದಿನ ಹಿಂಗ ಹೋಗುದಾಗೈತಿ. ಅದಕ್ಕೆ ಸಂತಿ ದಾಳಿ ದನ ಇದ್ದಂಗ ದನ ಅಂತಾರಲ್ಲ, ಹಂಗಾರಿ ಅಪ್ಪರ ದಾಳಿ ದನ ಸಂತೆಗಿದ್ದ ದನ ಇದ್ದಂಗ ನಾವೆಲ್ಲ ವಿಷಯಾದಿಗಳಂತಕ್ಕಂಥ ಬುಟ್ಟ್ಯಾಗ ಎಲ್ಲೆಲ್ಲಿ ಬಾಯಿ ಇಡ್ತೀವಿ ಅಲ್ಲಿ ಬೆಟ್ಟ ತಿಂದಿವಲ್ಲ, ಹೊರತಾಗಿ ಹೊಟ್ಟೆ ತುಂಬಿಲ್ಲ, ಸಂತೋಷ ಆಗಿಲ್ಲ ನೋಡ್ರಿ.
ಹೌದು.
ರುದ್ರೇಶ್ ಮಹಾರಾಜ್ ಕಿ ಜೈ.
ನಮಸ್ಕಾರ ಪರಂಗ.
ಜೈ. ಆಯ್ತು, ಓಕೆ. ಎಲ್ಲರಿಗೂ ಶರಣ ಶರಣಾರ್ಥಿ. ಓಂ ನಮಃ ಶಿವಾಯ. ಜೈ ಜೈ.
ಎಲ್ಲರಿಗೂ ಅನಂತ ಅನಂತ.